ಮಾತುಗಳು ನೋಡು, ನಮ್ಮ ಹಿರಿಯರು ಹೇಳಿದ ಮಾತ ಯಾರ ನೆನಪಿನಾಗ ನಿಮ್ಗೊಂದು ಹೇಳ್ತಾನೆ. ತಾಯಿ ತಂದೆ ಮಾತು ಯಾವ ಮಕ್ಕಳು ಕೇಳ್ತಾರೋ ಅವರು 10 ಮಂದಿ ಒಳಗೆ ನಿಂತು ಹೌದು ಅನ್ಸ್ಕೋತಾರ. ತಾಯಿ ತಂದೆ ಮಾತು ಯಾವ ಮಕ್ಕಳು ಕೇಳ್ತಾರ 10 ಮಂದಿಯಾಗ ನಿಂತು ಹೌದು ಅನ್ಸ್ಕೋತಾರ. ತಾಯಿ ತಂದೆ ಮಾತು ಕೇಳಲಾರ್ದ ಮಕ್ಕಳು ಹೇಸಿಗೆ ವರ್ಷದ ಅರಿವಿಗತೆ ಮೂಲೆ ಆಗ್ಬಿಡ್ತಾರೆ. ಇಷ್ಟು ಮಾತ್ರ ಕರೆ. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರೂ ಒಂದ, ಯಾರಿಗೂ ಹೆಚ್ಚಿಲ್ಲ ಯಾರಿಗೂ ಕಮ್ಮಿಲ್ಲ. ಆದ್ರೂ ಹೆಚ್ಚು ಕಮ್ಮು ಹೆಣ್ಮಕ್ಳು ತಾಯಿ ತಂದೆ ಮಾತು ಕೇಳ್ತಾರೆ. ಹೆಚ್ಚು ಕಮ್ಮು ಅವರು ತಾಯಿ ತಂದೆ ಅಂತಿನಾಗಿರ್ತಾರೆ. ನಮ್ಮ ಗಂಡು ಮಕ್ಳ ಕಂಪ್ನಿನ ಭಾಳ ಮಜಾ ಇರ್ತೈತಿ. ಅದಕ್ಕೆ ಅವರ ಒಂದು ಚಂದಾಗಿ ಇದ್ರ ಅಂದ್ರೆ ಎಲ್ಲ ಸುದ್ದಿ ಇರ್ತೈತಿ, ಎಲ್ಲ ಸುದ್ದಿ ಇರ್ತೈತಿ. ಮತ್ತು ನಾವು ಅದ್ರಾಗ ಅರ್ಧ ಮುರ್ಧ ಮಾಡಿದೇವು ಅಂದ್ರೆ ಏನೂ ಉಳಿಯಂಗಿಲ್ಲ. ಒಳ್ಳೊಳ್ಳೆಯವರು ಹಾದರಪ್ಪ ಇಲ್ಲಿ ಉಳ್ಳ್ಯಾಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯಿಬೇಡಿ. ರಾಜ ರಾಜರು ಬಡದೇಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ ತುಡುಗರ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ, ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡ್ಯಾರ ಜಪ್ತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ. ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ದ, ಪುರಾಣ ಕುರಾಣ ಪೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ. ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ಎಲ್ಲಾರನ್ನೂ ಸುಡಾಕ ಹತ್ತೈತಿ ಪಟ್ಟಿಯ ಕಿಚ್ಚ. ಒಂದೇ ಮನೆಯ ಅಂಗಳದಾಗ ಕೂಡಿ ಆಡೋನು, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕೂನು. ಒಳ್ಳೊಳ್ಳೆಯವರು ವಾದರಪ್ಪ ಇಲ್ಲಿ ಉಳ್ಳಾಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯಿಬೇಡಿ ಅಂತ ನಾವೇನಾರ ನಾವು ನೀವು ಬೇಕಾದ ಎಂತಿಂಥವ್ರು ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ಯಾರ. ಎಲ್ಲರೂ ಹೌದನ್ನವರು ಅಲ್ಲನ್ನವರು ಎಲ್ಲರೂ ಒಂದಿನ ಮಣ್ಣಿನ ಕೂಡ ಮಣ್ಣು ಆಗುವುದೈತಿ. ಈ ಜನ್ಮ ಯಾರು ಸಾರ್ಥಕಲ್ಲ. ನೋಡ್ರಿ, ಸಿದ್ದೇಶ್ವರ ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳು ಎಂಥ ಮಹಾತ್ಮರು. ಅವ್ರಿಗೆ ನಮಗೆ ಹುಡುಕಿದ್ರೆ ಸಿಗ್ತಾರ? ಇಬ್ರಾಹಿಂ ಸುತಾನ್ ಅಂತವ್ರು, ಅವ್ರು ನಮಗೆ ಈಗ ಹುಡುಕಿದ್ರೆ ಸಿಗ್ತಾರ? ಇಲ್ಲ, ಅವರೆಲ್ಲ ಕಳ್ಕೊಂಡು ಹೋದ್ರು. ಇನ್ನು ನಾವು ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸಾವ್ಕಾರ, ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸಾವ್ಕಾರ, ಎಂಥ ದೊಡ್ಡದ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ. ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಡ್ದಾಗ ನುಡುತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ, ಎಲ್ಲ ಮಂದಿನ ಆಟಕ್ಕೆ ತಂದ ಹಚ್ಚಾನು ಕರ್ದ. ಗಂಡ ಎಣ್ಣ ಜೋಡ ಮಾಡಿ ಹಚ್ಚನ ಆಟಕ್ಕ, ಆಟದ ಕಂಪ್ನಿಗೆ ಥಿಯೇಟರ್ಗೆಲ್ಲ ಅವನ ಮಾಲಕ್ಕ. ಆಟ ಮಾಡಕ್ ಬಂದೆ ವಾಸ್ಯದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ. ಆಟದ ಕಂಪ್ನಿಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪ್ನಿ ಥಿಯೇಟರ್ ನಡೆದೈತಿ ಅವನ ಹೆಸರು ಮ್ಯಾಲ. ಆಟ ಮಾಡಕ್ ಬಂದೆ ವಾಸ್ಯದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲರೂ ತಿಳ್ಕೊಂಡ. ಅವ ಹೇಳಿದಂಗ ನಾವು ನೀವು ಆಟ ಮಾಡುವುದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗಿ, ಥಿಯೇಟರ್ ಮಾಲಕ್ ಕುಲ್ಕುಲು ನಗ್ತಾನ ಖುಷಿಯಾಗಿ ಮನಸ್ಸಿಗಿ, ಥಿಯೇಟರ್ ಮಾಲಕ್ ಕುಲ್ಕುಲು ನಗ್ತಾನ ಖುಷಿಯಾಗಿ ಮನಸ್ಸಿಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಕರೆಸಿರಿ. ನೀವೆಲ್ಲ ದೇವ್ರ ಗತೆ ಕೂತಿರಿ. ನಾವಿದ್ದ ಯಾವ ಹೇಳ್ತಲ್ಲ, ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಕಚೇರಿಗೆ ಹೋಗಿ ಪೊಲೀಸರ ಮುಂದೆ ಫಿರ್ಯಾದಿ ಕೊಟ್ಟಾವೋ, ಒಂದೊಂದು ದೇವರ ಎರಡು ಮೂರು ವಕೀಲ ನಿಟ್ಟಾವೋ, ವಕೀಲ ನಿಟ್ಟ ಕೋರ್ಟಿನ್ಯಾಗ ಕೇಸು ನಡೆಸ್ಯಾವೋ, ದೇವರ ಇಚ್ಛೆ ಸಾಕ್ಷಿ ಹೇಳು ಭಕ್ತರ ನುಟ್ಸ್ಯಾವೋ, ಭಕ್ತರ ಕಾಣಿಕೆ ಕಚೇರಿ ಕೋಟಿ ಲಂಚ ಕೊಟ್ಟಾವೋ, ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕ್ವಾಣ ಕೋಳಿ ತಿಂದಾವೋ, ಉಂಡು ತಿಂದ ದೇವರಿಗೆ ಜಗಳಕ್ಕೆ ನಿಂತಾವೋ, ಮಠ ಮಂದಿರ ಮಸೂತಿ ಗುಡಿಯನ ದೇವರೆಲ್ಲ ಬೈಲಿಗೆ ಬಂದಾವೋ, ಹಾದಿ ಮ್ಯಾಗ ಜಗಳಾಡಿ ಕೋರ್ಟ್ ಕಟ್ಟಿ ಹತ್ಯಾವೋ, ಮನುಷ್ಯನ ಗುಡಿಯನ ದೇವರ ಮಂಗ ಮಾಯ ಆಗ್ಯಾವೋ, ಬೆಕ್ಕಿನ ಜಗಳದ ಬೆಣ್ಣಿ ಮಂಗ್ಯ ತೂಕ ಮಾಡ್ಯಾವೋ, ಬೀಳಿಗೆ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ ಅಂತ ಹೇಳ್ತಾ ಇವತ್ತ ಮಹಾತ್ಮರ ಪುಣ್ಯತಿಥಿ ಮಾಡ್ತೀರಿ, ಮಾಡ್ರಿ, ಅವ್ರ ನೆನಪು ಮಾಡ್ಕೋತೀರಿ, ಮಾಡ್ರಿ, ಯಾರೂ ಬೇಡೋದಿಲ್ಲ. ಆದ್ರೆ ನಮ್ಮ ದೇವ್ರು ನಿಮ್ಮ ದೇವ್ರು ಹಂಗ ಹಿಂಗ ಅನ್ಬ್ಯಾಡ, ಎಲ್ಲಾರು ದೇವ್ರು ಒಬ್ಬನ ಅದ, ದೇವ್ರಂತೂ ಬ್ಯಾರೆ ಇಲ್ಲ ಇಲ್ಲ. ಮತ್ತು ದೇವ್ರು ಭಾಳ ಶಾಣೆ ಅದಾನ್ರಿ. ನೀವು ಯಾವ ಹೆಸರ್ಲೆ ಒದರ್ತೀರಿ ಆ ಹೆಸರ್ಲೆ ಓ ಅತ್ತಾನ. ಆ ದೇವ್ರ ಹಂಗದಾನ, ನೀವು ಯಾವ ಹೆಸರ್ಲೆ ಒದರ್ತೀರಿ ಆ ಹೆಸರ್ಲೆ ಓ ಅತ್ತಾನ. ಅವ ಒಬ್ಬನ ಅದಾನ, ಬ್ಯಾರೆ ಇಲ್ಲ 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 ಇಲ್ಲ. ದೇವ್ರು ಹಸದಾಗ ಹಸದಾಗ ಅನ್ನನ ದೇವ್ರ, ನೀರಡಿಸಿದಾಗ ನೀರಿನ ದೇವ್ರ, ಕಷ್ಟದಾಗ ಬಂದಂಥ ಸುಖನ ದೇವ್ರ. ದುಡಿದು ಉಣ್ಣುದ ಒಂದು ಭಗವಂತನ ಬುತ್ತಿ. ನಾವೆಲ್ಲ ಧರ್ಮದಿಂದ ದುಡಿದು ಧರ್ಮದಿಂದ ನಡೆದು ಬದುಕಬೇಕು ಅಂತ ಹೇಳ್ತಾ, ಏನು ಒಳ್ಳೆವ ಯವ್ವ ನನ್ನ ಗಂಡ, ಏನು ಒಳ್ಳೆವ ಯವ್ವ ನನ್ನ ಗಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ, ಅತ್ಯವ್ವ ನನ್ನ ಮ್ಯಾಲಿ ಬಾಳ ಸಿಟ್ಟ, ಗುರುಗುಟ್ಟಿ ನೋಡ್ತಾಳ ಕಣ್ಣ ಬಿಟ್ಟ, ಮಾತಿಗೊಮ್ಮೆ ಮಾಡ್ತಾಳ ನನಗೂಡು ಜಗಳ, ಯಾವಾಗ ನನ್ನ ಬಡಿಸೇನಂತಾಳ, ಬೇಕತ್ತ ನುಚ್ಚ ಮಾಡ್ಯಾಳ ಗಂಟ, ಮಗನ ಮುಂದ ಹೇಳ್ತಾಳ ಸುಳ್ಳ ಪಂಟ, ತಾಯಿಯ ಮಾತಿನ್ಯಾಗ ತಿಳಿದ ನರ್ಥ, ನನ್ನ ಗಂಡ ಮಾಡ್ಯಾನ ಒಂದು ಬ್ಯಾರೆ ಬೇತ. ಗಂಡಗಚ್ಚಿ ಹಾಕಿ ಬಡಗಿ ಹಿಡ್ದ, ತಾಯಿ ಕಡೆ ಬೆನ್ನ ಮಾಡಿ ಕಣ್ಣ ಹೊಡೆದ. ಸಿಟ್ಟು ಮಣ್ಣ ಒಳಗ ನನ್ನ ಕರ್ಕೊಂಡೋಗಿ ಬಾಗ್ಲ ಹಾಕಿ ಬಡು ತಾನ ತೆಲ್ಗಿ ಬಾಗಿ. ಬಾಗಲ್ದ ಹೊರಗ ನಡೆದತೆವ್ವ ಅತ್ತಿ ಬಬ್ಬಾಟ, ಒಳಗ ನಮ್ದು ಮುಗಿದು ಹೋತ ಪ್ರೀತಿ ಚೆಲ್ಲಾಟ. ಅತ್ತಿ ಬ್ಯಾರಿಕಿದ್ದರ ನನಗೇನು, ನನ್ನ ಗಂಡ ನನ್ನ ಮ್ಯಾಲೆ ಜೀವದಾನು. ಗಂಡಿದ್ದರಿರ್ಬೇಕ ಎಂತಾವ, ಹಿರಿವಳ್ಳಿ ಅಂತ ಗುಣದಾವ. ಹೆಣ್ಣಿನ ಜನ್ಮಕ್ಕ ಇನ್ನೇನು ಬೇಕ, ಬಾಳೆದಾಗ ಗಂಡ ಒಬ್ಬ ಒಳ್ಳೆವ ಸಾಕ. ಏನು ಒಳ್ಳೆವ ಯವ್ವ ನನ್ನ ಗಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ. ನಮ್ಮ ಬದುಕಿನಾಗ ಹಿಂಗೆ ಚಂದ ತಂಗಿ ಬಾಳೆ ಮಾಡ್ಕೋತ. ಮತ್ತು ಮುದುಕರು ಹಂಗ ಇರ್ತಾವ್ರಿ, ಮುದುಕರು ಬೆರಕಿರ್ತಾರ. ಜಗಳ ಹಚ್ಚವ್ರು ಅವ್ರ, ಬಂದ್ ಆರ್ಸವ್ರು ಅವ್ರ, ಮತ್ತು ಹಿಂಗೆ ಕಡ್ಡಿ ಕೊರಿ ಅವ್ರು ಅವ್ರ, ನೀರು ಹಾಕವ್ರು ಅವ್ರ. ಎಲ್ಲ ಊರಾಗ ರೀ, ಮತ್ತು ಒಂದ ಊರಾಗ ಅಲ್ಲ. ಮುದುಕರು ಬಾ ಅದ ನಮ್ಮ ಒಂದೊಂದು ಮಂದಿ ಹೇಳ್ತಾರ, ಮುದುಕರಿದ್ದ ಮಣಿ ಮೂರಾ ಬಟ್ಟಿ ಅಂತ ಹೇಳ್ಕೊಂಡು. ಈ ಮಾತೊಂದು ಮಾತು ಒಂದು ಬಿಟ್ಟಿದ್ನಿ. ಒಂದು ಮುದುಕಿ ಅದು ಗಣಪತಿ ಹಬ್ಬದಾಗ ಮುದುಕಿ ಮಾತಾಡ್ಕೊತ ಏನಂದಾಳ, ಆ ಸಸಿ ಕೂಡ ಜಗಳ ಕತ್ತಾಳ. ಸಿದ್ದಪ್ಪ ಕಾಕ ಅಂದದ್ದು ಬರೀ ನೋಡು, ಮುದುಕರಿದ್ದ ಮಣಿ ಮೂರಾ ಬಟ್ಟಿ ಅಂತ, ನೀನೇ ನನ್ನ ಬಡಿಸಿ ಅಂತೇಳಿ ಅವ್ರ ಅತ್ತಿಗೆ ಅಂದು ಬಿಟ್ಟಾಳ. ಅಂದ ಕೂಡಲೇ ಮುದುಕಿ ನಿನ್ನ ಮುಂದೆ ಹೇಳ್ತೀನಿ, ಬತ್ರಿ ಮನ್ಯಾಗ ಕೂತಿದ್ನಿ, ಏನ್ ಮಾಡಕತ್ತೀವ ಅಂದ್ರ, ಬಾ ಅಜ್ಜಿ ಯಾಕೆ ಹಿಂಗೆ ಮಾಡಿ ಏಸ್ ಮನಿ ಎಳಗಾಲ ಮಾಡಕ್ ಬೇಕಂತ ಮಾಡೀನಿ ಅಂದಳು ನನಗೆ. ನಾ ಯಾರ ಮನಿ ಎಳಗಾಲ ಮಾಡೀನಿ ಅಲ್ಲೋ, ನಮ್ಮ ಹುಡುಗಿಗೆ ಬಂದು ಮುದುಕದ ಮನಿ ಮೂರ ಬಟ್ಟೆ ಅಂದಿ ಅತ್ತ, ನನ್ನ ಒಳಗೆ ಮನ್ಯಾಗ ಕರ್ಕೊಳ್ರಿ ಹತ್ತು ಬ. ನಿನಗಂದಿಲ್ಲ ಯಮ್ಮ, ಜಗಳ ಹಚ್ಚಾರ್ಗಂದಿನ ನಾನು, ನಿನಗ್ಯಾಕೆ ಅನ್ಲಿ ಅತ್ತ. ಹಂಗ ಒಂದು ಮಾತ ಏನೆಲ್ಲ ಮಾಡ್ತದೆ. ಒಮ್ಮೆ ಜಗಳನೂ ಹಚ್ತೈತಿ, ಒಮ್ಮೆ ಪ್ರೀತಿನೂ ತರಿಸ್ತೈತಿ, ಬಾಳ್ಯಕ್ಕೂ ಹಚ್ತೈತಿ. ಅದಕ್ಕೆ ಹಿರಿಯರಿಲ್ಲ ಮಣಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರು. ಮನ್ಯಾಗ ಹಿರಿಯರು ಇರ್ಬೇಕು. ನಾವು ಸುಮ್ಮನೆ ತಾಸಿಗೆ ಒಂದು ಮಾತು ಹತ್ತಿರ್ತೇವೆ. ಅಚ್ಚಿ ಓಣ್ಯಾಗಿನ ಶೆಟ್ಟಾರ ಮುದುಕಿ ತೀರಾಮು ಬೆರಕಿ, ನಮ್ಮ ಕಾಳ ಕದ್ಕೋತಾಳತ ಬರೇ ಕಂಕ ಹಾಕಿ, ಕಮಟ್ಟು ಬೆಲ್ಲ ಜಿಗಿಟ್ಟು ಕೊಬ್ಬರಿ ಕಿಶಾಗಿಟ್ಟು ಕಳಿಸಿ, ತರ್ಸ್ಕೊಳ್ಳಾಕಿ ನಮ್ಮ ಹೊಲಾನ ಸಕ್ರಿ ಮುಕ್ರಿ ಬೆಳೆಸಿ, ಸಂಚು ಮಾಡಿ ನನ್ನ ಗೌಡರ ಗಿಡಕ ಹುಣ್ಸಿಕಾಯಿಗೆ ಕಳಿಸಿ, ತಮ್ಮ ಮನ್ಯಾಗ ಸುಮ್ಮನೆ ಕುಂತಾಳ ನನಗ ಲತ್ತಿ ತಿನಿಸಿ, ಸಂಚು ಮಾಡಿ ನನ್ನ ಗೌಡರ ಗಿಡಕ ಹುಣ್ಸಿಕಾಯಿಗೆ ಕಳಿಸಿ, ತಮ್ಮ ಮನ್ಯಾಗ ಸುಮ್ಮನೆ ಕುಂತಾಳ ನನಗ ಲತ್ತಿ ತಿನಿಸಿ. ಸಣ್ಣ ಹುಡುಗರು ಆಗ ನಮಗೇನ ಇರ್ಬೇಕು ತಿಳುವಳಿಕೆ, ಎಲ್ಲ ಮಾಡಿದೆವು ಬೆಲ್ಲಕ್ಕಾಗಿ ನಮ್ಗೆ ಅದ ದೊಡ್ಡ ಗಳಿಕಿ, ಏನ ಆಗಲಿ ಒಂದ ಹೊತ್ತಿಗೆ ಅದ ಮುದುಕಿ ಬೇಸಿ, ಕಡ್ಡಿ ಅವರಿಗೊಂದು ದುಡ್ಡ ಕೊಡುವುದಿಲ್ಲ ಮುದುಕಿಯ ಹಿರಿಸ್ವಾಸಿ, ಹಣ್ಣ ತಮಾಟಿ ಬಲತ ಬಟಾಟಿ ತುಂಬ ಕೊಟ್ಟ ಬುಟ್ಟಿ, ತಂದು ಕೊಟ್ಟು ನಾ ತಿಂದ ಹೋಗವ ಬೆಣ್ಣಿ ಬಿಸಿ ರೊಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೂತೀರಿ. ಮತ್ತು ನಮ್ಮ ಹಿರಿಯರು ಅಲ್ಲಿ ಕೂತಾರು, ಇವು ನಮ್ಮನ್ನ ಯಾರು ಒಬ್ರು ಏನಾರ ಅಂದ್ಗಿಂದ ನಾನು ಏನೋ ಅಂತೇಳಿ ನನಗೂ ಅಂಜಿಕೆ ಬರಾಕತ್ತೈತಿ. ಯಾಕಂದ್ರೆ ಒಟ್ಟು ಗಟ್ಟಿ ಗಡ್ದ ಹಳಿ ಮಂದಿ ಎಲ್ಲ ಗಪ್ಪನ ಕೂತೈತಿ. ಹಿಂಗೆ ಕೂತ್ರ ನೋಡ್ರಿ, ನೀರಿದ್ರ ಮೀನು ಬದುಕ್ತೈತಿ, ನೀರಿದ್ರ ಮೇನು ಬದುಕ್ತೈತಿ, ಮೇನಿದ್ರ ನೀರು ಚಲೋ ಇರ್ತೈತಿ. ಹಿರಿಯರು ಹಿಂಗೆ ಗಪ್ಪನ ಕೂತ್ರ ಮಾತಾಡೋರಿಗೆ ಸೊಗಸಾಕೈತಿ, ಮಾತಾಡೋರು ಸೊಗಸಾಕೈತಿ. ಈಗ ನೋಡಿ, ಮೊನ್ನೆ ನಾವೊಂದು ಫಂಕ್ಷನ್ಗೆ ಹೋಗಿದ್ದೇವ್ರು, ಎಂಥ ಫಂಕ್ಷನ್ ದೊಡ್ಡದು.